ನಾನು amara ಅವರು ಎವ್ರಿ ಡೇ ವಾಕಿಂಗ್ ಹೋಗ್ತಾ ಇದ್ದೆ ಈವ್ನಿಂಗು.
ಹ್ಞೂ ಹ್ಞೂ
ಒಂದು ಸತಿ ನಾವಿಬ್ಬರು ವಾಕಿಂಗ್ ಹೋಗ್ತಾ ಇರುವಾಗ ಒಂದು ಭಿಕ್ಷುಕ ಬಂದ.
ಹ್ಞೂ
ಬಂದ್ಬಿಟ್ಟು ನನ್ನ ಹತ್ರ bikshe ಕೇಳ್ದ. ನಾನು ಎತ್ತಿ ಒಂದು 2 ರೂಪಾಯಿ ಹಂಗೆ ಕೊಟ್ಬಿಟ್ಟು ಅವನು ಹೋದ.
ಹ್ಞೂ
ಇವರು ನನ್ನ ನೋಡ್ಬಿಟ್ಟು ಸ್ಮೈಲ್ ಮಾಡ್ತಾರೆ. ನಾನು ಕೇಳಿದೆ, "Sir, why are you smiling at me?" No, what did you think and give the money" ಅಂದರು.
ಹ್ಞೂ
ನಾನು ಹೇಳಿದೆ, "I earned it and I given it" ಅಂದರು. ಹಾಂ, "You earned it, you are given it and you earned karma also" ಅಂದರು.
ಹಾಂ
"Sir, what are you telling?" "Yes, you earn, you are given the money." So he takes that money. ಆ ದುಡ್ಡನ್ನು ತಗೊಂಡು ಅವನು ಮನೆಗೆ ಹೋಗ್ತಾನೆ. ಮನೆಗೆ ಹೋಗಲ್ಲ ಡೈರೆಕ್ಟಾಗಿ, ಅವನು ಹೋಗಿ ಕುಡಿತಾನೆ.
ಹ್ಞೂ
ಕುಡಿದ್ಬಿಟ್ಟು ಮನೆಗೆ ಹೋಗಿ ಹೆಂಡತಿ ಮಕ್ಕಳನ್ನ ಹೊಡಿತಾನೆ.
ಹ್ಞೂ
ಆ papa karma ನಿನಗೆ ಸೇರ್ತದೆ ಅಂದರು.
ಸೊ ದುಡ್ಡು ಕೊಟ್ಟಿದ್ದು ತಪ್ಪಾಯ್ತು ಇಲ್ಲಿ.
ಹೌದು, ಅವ್ರು ಹೇಳಿದ್ರು.
ಓಕೆ.
ಸರ್, ನಾನು ಕೇಳಿದೆ, ಸರ್, ನೀವೆಲ್ಲ ದಾನ ಧರ್ಮ ಮಾಡಬೇಕು ಅಂತ ನೀವು ತಿರ್ಗಾ ಹಿಂಗೆ ಹೇಳ್ತಿರಲ್ಲ, ಇದಕ್ಕೇನು ಅರ್ಥ? ನಾನು ಹೇಳ್ದೆ, ಕರೆಕ್ಟು, ನೀನು ಮಾಡಿದೆ ಅಂತ ಮಾಡಬಾರ್ದು, ನೀನು ಕೊಟ್ಟೆ ಅಂತ ಇರಬಾರ್ದು, ನಂದಂತ ಇರಬಾರ್ದು.
ಹ್ಞೂ
ಅಂದರೆ ಏನು ಮಾಡ್ಬೇಕು ಸರ್? ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳಿ ನೀನು ಕೊಡು, ಆ ಕರ್ಮ ಏನಿದೆಯೋ ಅದು ಕೃಷ್ಣನಿಗೆ ಹೋಗಿ ಸೇರ್ತದೆ, ನಿನಗೆ ಸೇರಲ್ಲ ಅಂದರು.
ಹ್ಞೂ
ಸೊ ಇದು ಯಾರೇ ದಾನ ಧರ್ಮ ಮಾಡಲಿ, ನೀವು ಯಾರಿಗೆ ಏನಕ್ಕೆ ಕೊಡಕ್ಕೆ ಹೋಗಲಿ, ನೀವು ಮನಸ್ಸಿನಲ್ಲಿ ಶ್ರೀ ಕೃಷ್ಣಾರ್ಪಣ ಮಸ್ತು ನೆನೆಸ್ಕೊಂಡು ನೀವು ಕೊಡಿ ನೀವು.
ಹ್ಞೂ
ಆವಾಗ ಯಾವ ಕರ್ಮವೂ ನಿಮಗೆ ಅಂಟಲ್ಲ. ಇದು ಇನ್ನೊಂದು ಫರ್ದರ್ ಸ್ಟೆಪ್ಪು. ಒಬ್ಬರು ಕೃಷ್ಣನ ಕೇಳ್ತಾರೆ, ಭಗವಂತ, ನಿನ್ನ ಹೆಂಗೆ ನಾನು ನಿನ್ನ ಕಮಲಪಾದವನ್ನು ಸೇರೋದು?
ಹ್ಞೂ
ಆವಾಗ ಕೃಷ್ಣ ಹೇಳ್ತಾರೆ, ನೀನು ಯಾವಾಗ ನೀನು ಸಾಯ್ತೀಯೋ ಆವಾಗ ನನ್ನ ನೆನೆಸ್ಕೊ, ನಾನು ನಿನ್ನ ಕರ್ಕೊಳ್ತೀನಿ. ಅಲ್ಲ, ಸಾವು ಅನ್ನೋದು ಯಾವಾಗ ಬರೋದು ಗೊತ್ತಾಗಲ್ಲ, ನಾನು ಹೆಂಗೆ ನೆನ್ಸ್ಕೊಳಕ್ಕಾಗ್ತದೆ?
ಹ್ಞೂ
ಈ ಮಾಯಾದಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ. ಆವಾಗ ಒಂದು ಮಾಡು, ನನಗೆ ನೀನು ಫುಲ್ಲಾಗಿ ಸಮರ್ಪಣೆ ಮಾಡು.
ಹ್ಞೂ
ಅಲ್ಲ ಭಗವಂತ, ನೀನು ಹೇಳ್ತೀಯ ಸಮರ್ಪಣೆ ಮಾಡಂದ್ರೆ ಹೆಂಗೆ ಸಮರ್ಪಣೆ ಮಾಡೋದು ಸ್ವಲ್ಪ ಹೇಳು. ಆವಾಗ ಶ್ರೀ ಕೃಷ್ಣ ಹೇಳ್ತಾರೆ, ಏನೇ ಕೆಲಸ ಮಾಡಿದ್ರು ಅದು ನನಗೆ ಅರ್ಪಣಿಸ್ಬಿಡು, ಶ್ರೀ ಕೃಷ್ಣ ಅರ್ಪಣೆ ಅಂತ ಹೇಳ್ಬಿಡು.
ಹ್ಞೂ
ಆವಾಗ ಎಲ್ಲವನ್ನು ನನಗೆ ಸೇರ್ತದೆ. ನೀ ಯಾವ ಫಲವನ್ನು ನೀನು ಎದುರು ನೋಡಬೇಡ. ನೀನು ಬೆಳಗ್ಗೆ ಎದ್ದೇಳಿದ ಏನು ಮಾಡು, ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳ್ಬಿಟ್ಟು ಎದ್ದೇಳು, ಅಪ್ಪ ಇವತ್ತು ದಿನ ಏನಾಗ್ತದೋ ಅದು ನಿನಗೆ ಸೇರಿದ್ದು ಅಂತ.
ಹ್ಞೂ ಹ್ಞೂ
ಸೊ ಆವಾಗ ನೀವೇನು ಆಚೆ ಹೋಗಿ ನೀವೇನು ಮಾಡಿದ್ರು ಆ ಕರ್ಮ ಬಂದು ಅವ್ರಿಗೆ ಸೇರು, ಅವ್ರು ತಗೊಳ್ತಾರೆ.
ಹ್ಞೂ
ಅದೇ ಥರ ರಾತ್ರಿ ಮಲ್ಕೊಳ್ಳುವಾಗ ಅವ್ರಿಗೆ ಒಂದು ಕೃತಜ್ಞೆ ಹೇಳ್ಬಿಟ್ಟು, ಈ ದಿನ ಈ ಥರ ಆಯಿತು, ನಿನಗೆ ಕೃತಜ್ಞೆ, ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ಬಿಟ್ಟು ಮಲ್ಕೋಬೇಕು. ಈ ಥರ ನಾವು ದಿನ ಒಂದೊಂದು ಕೆಲಸ ಮಾಡ್ತಾ ಇರುವಾಗಲೂ ಶ್ರೀ ಕೃಷ್ಣ ಅರ್ಪಣ ಮಸ್ತು ಅಂತ ಹೇಳ್ಬಿಟ್ಟು ಮಾಡಿದ್ರೆ ಆವಾಗ ಆ ಕೃಷ್ಣ ಕಾನ್ಷಿಯಸ್ನೆಸ್ ಬರ್ತದೆ. ಯಾವಾಗ ನೀವು ದೇಹವನ್ನು ಬಿಡ್ತೀರೋ ಕೃಷ್ಣ ಹಿ ರಿಮೆಂಬರ್ಸ್, ಅವ್ರು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದು ಸಿಂಪಲ್ ಇದು, ಬಟ್ ಇದನ್ನು ಅಭ್ಯಾಸ ಮಾಡ್ಕೋಬೇಕು. ಏಕ್ದಮ್ ನಾವು ಒಂದು ದಿವಸದಲ್ಲೇ ಇಲ್ಲ, it takes some months, years.
ಬಟ್ ನೀವು ಯಾವಾಗ ನಿಮ್ಮ ಟೈಮ್ ಬರ್ತದೋ ಆವಾಗ ಶ್ರೀಕೃಷ್ಣ ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಈ ಥರ ನಾವು ಕರ್ಮವನ್ನು ನಾವು ಅವಾಯ್ಡ್ ಮಾಡ್ಬೋದು. ನಾವು
ಅಂದರೆ ಈಗ ದಾನ ಧರ್ಮ ಅಂದರೆ ನಾವು ದುಡ್ಡಂತಲ್ಲ, ಬೇರೆ ಏನಾದರೂ ಕೊಡಿಸ್ಬೋದಲ್ಲ ಸರ್?
ಏನೇ ಕೊಳ್ಳಿ ನೀವು, ಏನೇ ಮಾಡ್ರಿ ನೀವು, ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಬಿಟ್ಟು ಕೊಟ್ಬಿಡಿ ನೀವು ಅಷ್ಟೇ.
ಹ್ಞೂ
ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ನೀವೇನು ಬಾಯಿ ಬಿಟ್ಟು ಅವ್ರಿಗೆ ಹೇಳೋದು ಏನು ಬೇಕಾಗಿಲ್ಲ. ಇನ್ನೊಂದು, ನೀವೇನು ಮಾಡಿದ್ರೆ ನಿಮಗೂ ಶ್ರೀಕೃಷ್ಣನ್ ಮಾತ್ರ ಗೊತ್ತಾಗಬೇಕು.
ಹ್ಞೂ.
ನಿಮ್ಮ ಮನೆಯವ್ರಿಗೋ ನನಗೋ ಫ್ರೆಂಡ್ಸ್ಗೋ ಯಾರಿಗೋ ಏನೂ ಹೇಳಬೇಡಿ. ಹೇಳಿ ಏನು ಪ್ರಯೋಜನ ಇಲ್ಲ. ಆ ಹೇಳಿದ್ರೆ ಆವಾಗ ಆ ಫಲ ಇಲ್ಲ, ಅದು ಝೀರೋ ಆಗ್ಬಿಡ್ತದೆ.
ಓಕೆ. ಹ್ಞೂ ಹ್ಞೂ. ಕೊಟ್ಟು ವೇಸ್ಟ್ ಆಗ.
ಹೌದು, ಏನು ಪ್ರಯೋಜನ ಇಲ್ಲ. ಆವಾಗ ಏನಾಗ್ತದೆ, ನೀನು ಹೇಳ್ಕೊಂಡ್ರೆ ನೀನು ಮಾಡಿದೆ ಅಂತ ಬರ್ತದೆ ಅಷ್ಟೇ, ಸಿಂಪಲ್ ಅದು
ಓಕೆ. ಹ್ಞೂ. ಅಂದರೆ ಏನೇ ಮಾಡಿದ್ರು ಗೊತ್ತಿಲ್ದಿರ ದೇವರ ಹೆಸರಲ್ಲಿ ಮಾಡೋದು ಒಳ್ಳೇದು.
ಅಷ್ಟೇ ಅಪ್ಪ. ನೋಡಿ, ಅವನೇ ಕೊಟ್ಟಿರೋದೆಲ್ಲ, ಅವನದು ನೀವು ಅವನು ಕೊಡ್ತಾ ಇದ್ದೀರಾ.
ಹ್ಞೂ
ಸೊ ನೀವೇನು ನೀವು ಮಾಡೋದಲ್ಲಿ ಅಲ್ವಾ?
ಹ್ಞೂ. ಹೌದು.
ಇನ್ನೊಂದು, ಎಲ್ಲ ಭಗವಂತ ಕೊಟ್ಟಿದ್ದಾನೆ, ಆದರೆ ಅವನಿಗೆ ಬೇಕಾಗಿರೋದೇನು ನಿಮ್ಮಲ್ಲಿ ಒಂದಿದೆ, ಅದು ನೀವು ಕೊಡಬೇಕು.
ಹ್ಞೂ ಹ್ಞೂ
ಅದೇನು ನಿಮ್ಮ ಮನಸ್ಸನ್ನು ಕೊಡಬೇಕು ನೀವು.
ಹ್ಞೂ
ಅದೇ ಅವನು ಕೇಳೋದು. ಆ ಮನಸ್ಸನ್ನ ನಾವು ಸಂಪೂರ್ಣವಾಗಿ ಅವನಿಗೆ ಸಮರ್ಪಣೆ ಮಾಡಬೇಕು.
ಹ್ಞೂ.
ಮಿಕ್ಕಿದೆಲ್ಲ ಅವನು ನೋಡ್ಕೊಳ್ತಾನೆ.
ಸೊ ನಾವು ಪಬ್ಲಿಸಿಟಿಗೋಸ್ಕರ ನಾವು ಎಲ್ಲರ ಮುಂದೆ ಎಲ್ಲರಿಗೂ ಕಾಣಂಗೆ ದಾನ ಧರ್ಮ ಮಾಡೋದು ಸೊ ಫಲ ಸಿಗಲ್ಲ, ಫಲ ಸಿಗಲ್ಲ.
ಅದೆಲ್ಲ ಸುಮ್ಮನೆ ನೇಮ್ ಅಂಡ್ ಫೇಮ್, ತಾತ್ಕಾಲಿಕ ಅದು. ನೀವೇನು ಪರ್ಮನೆಂಟ್ ಇಲ್ಲ ಇಲ್ಲಿ.
ಹ್ಞೂ
ಒಂದು ದಿವಸ ಎಲ್ಲ ಬಿಟ್ಟು ಹೋಗ್ಬೇಕು.
ಹ್ಞೂ
ಆವಾಗ ನಿಮ್ಮ ಹೆಸರು ತಗೊಂಡು ಹೋಗ್ತೀರಾ ನೀವು?
ಹ್ಞೂ.
ಏನೂ ಇಲ್ಲ.
ಸೊ ಇವಾಗ ಉದಾಹರಣೆ ಅಂದರೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಸಾಕಷ್ಟು ದಾನ ಧರ್ಮಗಳು ಅವ್ರು ಹೇಳ್ದೆ ಹೇಳ್ದೆ ಮಾಡಿದ್ರು.
ಹಾಂ, ಅದು ಮಾಡಿದ್ದಕ್ಕೆ ನೋಡಿ ಅವ್ರ ಹೆಸರು ಬಂದೆ. ಆದರೆ ಅವ್ರು ಯಾರಿಗೂ ಹೇಳಲಿಲ್ಲ, ಅವರು ಸೈಲೆಂಟಾಗಿ ಮಾಡಿದ್ರು ಅವರು.
ಸುಮಾರು ಜನಕ್ಕೆ ಅವರು ಫ್ಯಾಮಿಲಿನಲ್ಲೇ ಹೇಳಿರಿಲ್ಲ ಅಂದರು.
ಹಾಂ, ಆ ಥರ ಇರಬೇಕು. ಅದಕ್ಕೆ ಅವ್ರಿಗೆ ಇಷ್ಟು ಹೆಸರು ಬಂದಿದೆ ಅವ್ರಿಗೆ.
ಹಾಂ. ಸೊ ಆ ರೀತಿ ಮಾಡ್ಬೇಕು ಮಾಡಿದ್ರೆ.
ಹಾಂ, ಆ ರೀತಿ ಅದೇ.
ಹ್ಞೂ. Super sir. ಯಾರಾದರೂ ಇನ್ನು ದಾನ ಧರ್ಮ ಮಾಡೋರು ದೇವ್ರ ಹೆಸರಲ್ಲಿ ದೇವ್ರಿಗೆ ಒಪ್ಪಿಸ್ಬಿಟ್ಟು ಮಾಡೋದ್ರಿಂದ ದೇವ್ರ ಹತ್ರ ಅದ್ರದ್ದು ಕೌಂಟ್ ಸಿಗುತ್ತೆ.
ಇದಕ್ಕೊಂದು ಋಷಿ ಒಂದು ಕತೆ ಹೇಳಿದ್ರು, ಹೇಳ್ಬೋದು ಅದು ಈ ಎಪಿಸೋಡ್ನಲ್ಲಿ, ಪರವಾಗಿಲ್ವಾ?
ಹೇಳಿ ಸರ್, ಹೇಳಿ. ಹಾಂ, ಹೇಳಿ ಸರ್, ಮಾತಾಡಿ.
ಒಂದು ವಿಲೇಜ್ ಹೆಡ್ ಇದ್ದರು ಅವರು. 18 ಗ್ರಾಮಗಳಿಗೆ ಅವರು ಹೆಡ್ ಆಗಿದ್ದರು.
ಹ್ಞೂ
ಒಳ್ಳೆಯ ಮನುಷ್ಯ, ಒಳ್ಳೆಯ ವ್ಯಕ್ತಿ, ದೈವಿಕವಾಗಿ ಮನುಷ್ಯ, ದಾನ ಧರ್ಮ ಮಾಡ್ತಾಯಿದ್ರು. ಪ್ರತಿ ಮಂಗಳವಾರ ಶುಕ್ರವಾರ ಅವರು ಬಂದ್ಬಿಟ್ಟು ಅವರು ವಿಲೇಜ್ಗೆ ಗ್ರಾಮ ದೇವತೆ ಒಬ್ಬರಿದ್ದರು, ಅವ್ರಿಗೆ ಹೋಗ್ಬಿಟ್ಟು ಅವರು ಅಲ್ಲಿ ಅನ್ನದಾನ ಮಾಡ್ತಾಯಿದ್ರು ಎಲ್ಲರಿಗೂ.
ಹ್ಞೂ ಹ್ಞೂ
18 ವಿಲೇಜ್ ಅವ್ರನ್ನ ಕರೆದು ಅವ್ರಿಗೆಲ್ಲ ಅನ್ನ ಹಾಕ್ತಾಯಿದ್ರು. ಈ ಥರ ಕೆಲವು ವರ್ಷಗಳು ಮಾಡ್ತಾಯಿದ್ರು.
ಹ್ಞೂ
ಒಂದು ದಿವಸ ಗ್ರಾಮ ದೇವತೆ ತುಂಬ ಸಂತೋಷಪಟ್ಟು ಅವ್ರ ಮುಂದ್ಗಡೆ ಪ್ರತ್ಯಕ್ಷ ಆಗಿ, ನಾನು ತುಂಬ ಸಂತೋಷ ಪಟ್ಟಿದ್ದೀನಪ್ಪ, ನೀನು ಈ ಥರ ಸೇವೆ ಮಾಡೋದು, ನಿನಗೇನು ಬೇಕು ಕೇಳು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಆ ಯಪ್ಪ ಕೇಳ್ತಾರೆ, ತಾಯಿ ನನಗೆ ಒಂದೇ ಒಂದು ಆಸೆ, ನನಗೆ ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಇದ್ದಾಳಲ್ಲ ಆದಿಶಕ್ತಿ, ಆ ಎಮ್ಮನ್ನು ನಾನು ನೋಡಬೇಕು. ಅಲ್ಲಪ್ಪ, ಅದು ಅಷ್ಟು ಸಾಮಾನ್ಯ ಅಲ್ಲ, ಅದು ಅಷ್ಟು ಸುಲಭ ಅಲ್ಲ. ಎಷ್ಟೋ ಜನಗಳು ತಪಸ್ಸು ಮಾಡಿದ್ದಾರೆ ಯುಗ ಯುಗಗಳಿಗೆ, ಸಾವಿರಾರು ವರ್ಷ ಸಿಕ್ಕಿಲ್ಲ ಅವ್ರಿಗೆ. ನೀನು ಕೇಳ್ತಲ್ಲ, ಅಲ್ಲಮ್ಮ ನೀವು ಕೇಳಿದ್ರಿ, ನಾನು ಕೇಳಿದ್ದೀನಿ ನೋಡಿ, ನಿಮ್ಮ ಕೈನಲ್ಲಿ ಆದರೆ ನನಗೆ ದರ್ಶನ ಮಾಡ್ಕೊಡಿ. ಸರಿ, ಆಕೆ ಏನು ಮಾಡ್ತಾರೆ, ಆಕೆ ತಾಯಿನ ಸ್ಮರಣೆ ಮಾಡ್ತಾರೆ. ತಾಯಿ ಬಂದು ಪಕ್ಕದಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಈ ಗ್ರಾಮ ದೇವತೆ ಬಂದು ಕೇಳ್ತಾಳೆ, ಅಮ್ಮ ಈ ಥರ ನನ್ನ ಮಗ ಬಂದು ಕೇಳ್ತಾ ಇದ್ದಾನೆ, ಸ್ವಲ್ಪ ಅವನಿಗೆ ದರ್ಶನ ಕೊಡು ಅಂತ. ಸರಿ ಆಯಿತು, ಅವನ್ನ ನೋಡು ಅಂತಾರೆ. ಗ್ರಾಮ ದೇವತೆ ಹೇಳ್ತಾರೆ, ನೋಡು ತಾಯಿ ಬಂದಿದ್ದಾರೆ, ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ, ನನ್ನ ನೀನು ನೋಡುತ್ತೆ. ಇವ್ರು ನೋಡಿದ್ರೆ ಇವ್ರಿಗೆ ಕಾಣಿಸಲ್ಲ. ಹೇಳ್ತಾರೆ ಅವರು ಗ್ರಾಮ ದೇವತೆಗೆ, ಅಮ್ಮ ಕಾಣಿಸಲ್ಲ, ಇಲ್ಲ ಸರಿಯಾಗಿ ನೋಡು, ಇಲ್ಲ ಕಾಣಿಸಲ್ಲ. ಪ್ರಯತ್ನ ಪಡ್ತಾರೆ, 3-4 ಸತಿ ಕಾಣಿಸ್ತಲ್ಲ. ಆವಾಗ ಗ್ರಾಮ ದೇವತೆ ಹೇಳ್ತಾರೆ, ನೋಡು ಈ ಕಣ್ಣಿನಲ್ಲಿ ನೀನು ನೋಡೋಕ್ಕಾಗಲ್ಲ, ನಿನ್ನ ಮನಸ್ಸಿನಿಂದ ನೀನು ಸ್ಮರಣೆ ಮಾಡು, ಆವಾಗ ಅವ್ರು ಕಾಣಿಸ್ತಾರೆ ಅಂತ. ಸರಿ ಅಂತ ಅವ್ರ ಮನಸ್ಸಿನಿಂದ ಸಮರ್ಪಣೆ ಮಾಡ್ಕೊಂಡು ನೋಡಿದ್ರೆ ಅವ್ರ ಮುಂದ್ಗಡೆ ಜಗಜ್ಯೋತಿಯಾಗಿ, ಗೊತ್ತಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಹೆಂಗಿರ್ತಾರೆ ಅಂತ ಅವರು ಕಾಣಿಸ್ತಾರೆ. ಇವರು ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟು ಇದು ಮಾಡ್ತಾರೆ. ಆವಾಗ ತಾಯಿ ಆಶೀರ್ವಾದ ಮಾಡಿಬಿಟ್ಟು, ತುಂಬ ಒಳ್ಳೆಯದು, ಇವಾಗ ನಿನಗೇನು ಬೇಕು ತಾಯಿ ಅಂತ ಇವ್ರು ಕೇಳ್ತಾರೆ ವಿಲೇಜ್ ಹೆಡ್ಡು. ನನಗೇನು ಬೇಡಪ್ಪ, ಇಲ್ಲ ನಾನು ಈ 18 ವಿಲೇಜ್ಗೆ ನಾನೇ ಅಧಿಕಾರ, ನಿನಗೆ ಎಲ್ಲಿ ಜಾಗ ಬೇಕು ಹೇಳು, ನಾನು ಅಲ್ಲಿ ನಿನಗೆ ದೇವಸ್ಥಾನ ಕಟ್ಟಿ ನಿನಗೆ ಚೆನ್ನಾಗಿ ಆರಾಧನೆ ಮಾಡ್ತೀನಿ ಹಂಗೆ ಹಿಂಗೆ ಅಂತಾರೆ. ಆಕೆ ಹೇಳ್ತಾರೆ, ಅಲ್ಲ ಮುಟ್ಟಾಳ, ನಾನೇ ಸೃಷ್ಟಿ ಮಾಡಿದ್ದೆಲ್ಲ ಈ ಜಗತ್ತಿಗೆ, ನನ್ನ ಜಾಗ ಇಟ್ಕೊಂಡು ನನಗೆ ಕೊಡ್ತೀವಿ ಅಂತೆಲ್ಲ, ಇದು ಏನಿದು ನೀನು ಹೇಳೋದು ಅಂತ ಹೇಳ್ತಾರೆ. ಆವಾಗ ಇವನು ಕೇಳ್ತಾನೆ, ಸರಿ ಅಮ್ಮ, ನಾನು ನಿನಗೆ ನೀನು ಏನು ಕ್ರಿಯೇಷನ್ ಇಲ್ಲ ಅದು ಹೇಳು, ನನ್ನ ಕೈನಲ್ಲಿ ಏನು ಮಾಡಬೇಕಾಗಿದ್ದೋ ಅದು ನಾನು ಕೊಡ್ತೀನಿ ಅಂತ. ಆವಾಗ ಅವ್ರು ಹೇಳ್ತಾರೆ, ನಿನ್ನ ಹತ್ರ ಒಂದಿದೆ, ಅದು ನಿಂದು, ಅದು ನನಗೆ ಕೊಡು ಅಂತಾರೆ. ಅರ್ಥ ಆಗಲ್ಲ ಇವ್ರಿಗೆ, ಆಮೇಲೆ ಬಿಡಿಸಿ ಹೇಳು ಅಂತ. ಆವಾಗ ಗ್ರಾಮದೇವತೆ ಹೇಳ್ತಾರೆ, ನೋಡಪ್ಪ ನಿನ್ನ ಮನಸ್ಸಿದೆ, ಅದು ನಿನ್ನದು, ಅದು ಆ ತಾಯಿಗೆ ಕೊಡು ಅಂತಾರೆ. ಆವಾಗ ಸರಿ ಅಂತ ಇವರು ಮನಸ್ಸು, ತಾಯಿ ಬಂದು ತಕೋ ಮನಸ್ಸು ಅಂತಾರೆ. ಆವಾಗ ದೇವಿ ತಾಯಿ ತ್ರಿಶೂಲ ಗ್ರಾಮ ದೇವತೆ ಕೊಟ್ಬಿಟ್ಟು ಒಂದು ಸ್ಪಾರ್ಕ್ ಆಗಿ ಬಂದು ಅವ್ರ ಹೃದಯದಲ್ಲಿ ಇರ್ತಾರೆ. ಆವಾಗ ಗ್ರಾಮ ದೇವತೆ ಕೇಳ್ತಾರೆ, ಅಮ್ಮ ತ್ರಿಶೂಲ ಏನು ಕೊಟ್ಟರೆ? ಅಲ್ಲ, ನನ್ನ ಮಗಂದ ಹೃದಯ ಬಂದು ತುಂಬ ಸಾಫ್ಟು, ಆ ತ್ರಿಶೂಲ ಚುಚ್ಚಬಾರ್ದು ಅವನಿಗೆ, ಅದಕ್ಕೋಸ್ಕರ ನಾನು ಆ ಥರ ಹೋದೆ ಅಂತ. ಇದು ಒಂದು ದೃಷ್ಟಿ, ಎಕ್ಸಾಂಪಲ್ ಇದು.
ಓಕೆ, ಅಂದರೆ ಅವ್ರನ್ನು ಅಂದರೆ ಸಾಫ್ಟಾಗಿ ಅವ್ರನ್ನ ರಕ್ಷಣೆ ಮಾಡೋ ಥರ.
ಅಂದರೆ ಆ ಮನಸ್ಸು ಬಂದು ಅಷ್ಟು ಸಾಫ್ಟು, ಅದನ್ನು ನಾವು ಕೊಟ್ಟರೆ ಅವ್ರು ಬಂದು ಅದ್ರಲ್ಲಿ ಕೂತ್ಕೊಳ್ತಾರೆ ಭಗವಂತ.
ಓಕೆ, ಅಂದರೆ ಇಲ್ಲಿ ತಾಯಿ ಬಂದು ಎಲ್ಲರೂ ತಾಯಿಗೆ ಮಕ್ಕಳೇ ಅನ್ನೋ ಥರ, ಅವ್ರಿಗೆ ನೋವು ಕೊಡೋಕ್ಕೆ ಇಷ್ಟ ಇಲ್ಲ.
ಹೌದು ಹೌದು ಹೌದು.
ಸೂಪರ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ಸೊ ನೆಕ್ಸ್ಟ್ ಈಗ ತಪಸ್ವಿ ಜೊತೆ ತೊಗೊಂಡೋದಾ?
ಅಲ್ಲ, ಇದು ಆಸ್ಟ್ರಲ್ ಟ್ರಾವೆಲ್ ಅಲ್ವಾ?
ಹಾಂ, ಅದೊಂದು.